ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ನಮ್ಮ ದಾವಣಗೆರೆ ಗಣಪತಿನ ಒಂಬತ್ತು ಇಪ್ಪತ್ತಕ್ಕೆ ಡಿ ಜೆ ಆಫ್ ಮಾಡಿಸಿದ್ರು. ಸೊ ಅದಾದಮೇಲೆ ಕಂಟಿನ್ಯೂ ವಿಡಿಯೋ ಮಾಡ್ತಾ ಇದ್ದೀನಿ ಇವಾಗ. ಪ್ರೆಸೆಂಟ್ ಇವಾಗ ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲಿ ಇದ್ದೀವಿ. ಇನ್ನೂ ಗಣಪತಿ ಬಂದಿಲ್ಲ. ಡಿ ಜೆ ಎಲ್ಲ ಆಫ್ ಮಾಡ್ಕೊಂಡು ಎಲ್ಲ ವಾಪಸ್ ಹೋಗಿದ್ದಾವೆ ಈ ಕಡೆಗೆ, ಬಟ್ ಇನ್ನೂ ಗಣಪತಿ ಬಂದಿಲ್ಲ. ಸೊ ಇಲ್ಲಿಂದ ನಮ್ಮ ಪಯಣ ನಮ್ಮ ದಾವಣಗೆರೆ ಗಣಪತಿ ವಿಸರ್ಜನೆ ಅಂದರೆ ನೀರು ಬಿಡೋ ತನಕ ಕಂಟಿನ್ಯೂ ಇರುತ್ತೆ. ಈ ವಿಡಿಯೋನ ಕಂಟಿನ್ಯೂ ನೋಡಿ ಬನ್ನಿ. ಇಲ್ಲಿಂದ ನಮ್ಮ ಪಯಣ ಬಾತಿ ಕಡೆಗೆ. ಬಿಡು. ರಾತ್ರಿ ಹತ್ತು ಗಂಟೆ ಆದರೂ ಇಷ್ಟು ಜನ ಇದೆ ನೋಡಿ. D J D J off ಇದೆ, ಆದರೂ ಇಷ್ಟು ಜನ. ಸ್ನೇಹಿತರೆ, ಪ್ರೆಸೆಂಟ್ ಟೈಮ್ ಇವಾಗ ರಾತ್ರಿ ಹತ್ತೂವರೆ ಆಗಿದೆ. ನಿಜವಾಗ್ಲೂ ನಿಲ್ಲಕ್ಕೆ ಶಕ್ತಿ ಇಲ್ಲ. ಒಬ್ಬ ಯೂಟ್ಯೂಬರ್ ಕಷ್ಟ ಎಷ್ಟು ಕಷ್ಟ ಅಂದರೆ ಹೆವಿ ಕಷ್ಟ ಇದೆ ನೋಡಿ. ಗಣಪತಿ ಹೋಗಿ ಕಾಲು ಗಂಟೆ ಆಯಿತು. ಸೊ ಗಾಡೀಲಿ ಬಿಟ್ಟಿದ್ನಲ್ಲ, ಬಸ್ ಸ್ಟ್ಯಾಂಡ್ನಾಗೆ ಇಷ್ಟೋ ತನಕ ವೆಯ್ಟ್ ಮಾಡಿದೆ. ಒಂದು ಇಪ್ಪತ್ತು ನಿಮಿಷ ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಬನ್ನಿ ಸೀದಾ ಗಣಪತಿ ಹತ್ರ ಹೋಗೋಣ, ಸೀದಾ ಹೋಗಿ ಅಲ್ಲಿ ಸಿಕ್ಬಿಡ್ತೀನಿ. ಸೊ ಈ ವಿಡಿಯೋನ ಸಿಂಪಲಾಗಿ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಬಿಡೋ ಜಾಗದಾಗ ಈ ವರ್ಷ ಎಷ್ಟು ಜನ ಸೇರ್ತಾರೆ ಏನೋ ಅಂತ ನೋಡೋಣ. ಹೋದ ವರ್ಷ ನಾರ್ಮಲ್ ಆಗಿದ್ರು, ಬಟ್ ಈ ವರ್ಷ ಭಾಳ ಜನ ಸೇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ, ಸಿಗ್ತೇನೆ ನಿಮಗೆ ಸೀದಾ ಗಣಪತಿ ಬಿಡೋ ಜಾಗದಾಗ. ಹತ್ತುವರೆ ಆಗಿದೆ ಇವಾಗ. ಸೊ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಬಿಡೋ ಜಾಗಕ್ಕೆ ಬಂದಿದ್ದೀವಿ. ಸೊ ಇನ್ನೂ ಗಣಪತಿ ಬಂದಿಲ್ಲ, ಬರ್ತಾ ಇದೆ. ಸೊ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಹೆವಿ ಕ್ರೌಡ್ ಇದೆ. ಸೊ ಎಲ್ಲರೂ ಅದಾರಿಲ್ಲ, ಎಲ್ಲ ಕ್ರೌಡ್. ಹಾಂ, ಸೊ ಜಾಸ್ತಿ ವಿಡಿಯೋ ಕವರ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಿಲ್ಲಕ್ಕೆ ಶಕ್ತಿ ಇಲ್ಲ. ಯಾಕಂದರೆ ಮೂರು ಮೂರು ದಿವಸ ಆಯಿತು ಊಟ ಇಲ್ಲ ಏನಿಲ್ಲ. ಸೊ ಹಂಗಾಗಿ ನಿಲ್ಲಕ್ಕೆ ಶಕ್ತಿ ಇಲ್ಲ. ಸೊ ಆದಷ್ಟು ಗಣಪತಿ ನೀರು ಬಿಡುವಾಗ ಕವರ್ ಮಾಡ್ತೀನಿ. ಸೊ ನೀರು ಬಿಡುವಾಗ ಸಿಗೋಣ. ಸೊ ಕ್ರೌಡ್ ಹೆವಿ ಇದೆ. ಸೊ ಹೋದ ಸಾರಿ ಕಂಪೇರ್ ಮಾಡಿದ್ರೆ ಈ ವರ್ಷ ಹೆವಿ ಕ್ರೌಡ್ ಇದೆ. ಫೈನಲಿ ಗಣಪತಿ ಬಂತು ಬಂತು ಬಂತು. ನಮ್ಮ ದಾವಣಗೆರೆಯಿಂದ ಗಣಪತಿ ವಿಸರ್ಜನಾ ಜಾಗಕ್ಕೆ ಬಂದಿದೆ. ಸೊ ಬನ್ನಿ, ವಿಸರ್ಜನೆ ಮಾಡುವ ಸಿಗ್ತೀನಿ ನಿಮಗೆ ಸೀದಾ. ಸೊ ನೀರು ಬಿಡುವ ಸಿಕ್ಬಿಡ್ತೀನಿ, ಯಾಕಂದರೆ ಕುಂತಿದ್ದೀನಿ, ಎದ್ದೊಳಗೆ ಶಕ್ತಿ ಇಲ್ಲ, ಹಂಗಾಗ್ಬಿಟ್ಟಿದೆ ನನಗೆ, ಹಂಗಾಗಿ. ಸೊ ಬನ್ನಿ, ಆಮೇಲೆ ಸಿಗ್ತೀನಿ ನಿಮಗೆ. ವಿಡಿಯೋ ಮಾಡೋದು ಈಸಿ ಅಲ್ಲ, ಹೆವಿ ಕಷ್ಟ ಇದೆ.
ಏ ಇದು ಅವ್ನು ಈ ಕಡೆನ ಬರಕ್ ಹೇಳಿ, ಈ ಕಡೆ ಮುಕ್ತ ಬಿಡೋದು.
ಈ ಕಡೆ ಬಿಡೋದು ಗಣಪತಿನ, ಈ ಕಡೆನೇ ಬಿಡೋದು.
ಅವ್ನು ಸುಮ್ಮನೆ ಆ ಕಡೆ ಹೋದ. ಈ ಫೇಸಿಗೆ ಬಿಡೋದು.
ಮೊದ್ಲು ಹೋಗಿ ಮನೆಗೆ ಹೋಗಿ ಗುಳಿಗೆ ನುಂಗಿ ಮತ್ತೆ ಹನ್ನೊಂದು ನಲವತ್ನಾಲ್ಕಕ್ಕೆ ನಮ್ಮ ದಾವಣಗೆರೆ ಗಣಪತಿನ ಆರಾಮಾಗಿ ಬಿಟ್ವಿ. ಸೊ ಚೆನ್ನಾಗೋಯ್ತು. ಸೊ ಫೈನಲಿ ಮಾತಾಡೋಕ್ಕೆ ಇದಿಲ್ಲ, ಹೆವಿ ಅಂದರೆ ಹೆವಿ ಸುಸ್ತಾಗ್ಬಿಟ್ಟಿದೆ. ಮನೆಗೆ ಹೆಂಗ್ ಗೊತ್ತಾ, ಎರಡು ದಿವಸದಿಂದ ಸುಸ್ತಾಗಿ ಊಟ ಮಾಡಿಲ್ಲ. ಫಸ್ಟಾಗಿ ಊಟ ಮಾಡಿ ಗುಳಿಗೆ ನುಂಗಿ ರೆಸ್ಟ್ ಮಾಡ್ಬೇಕು. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಾಕ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಈ ವಿಡಿಯೋ ಆದಮೇಲೆ ನೆಕ್ಸ್ಟು ದಾವಣಗೆರೆ ವಿಡಿಯೋಗಳು ಬರ್ತವೆ, ಕಂಡು ನೋಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಹಿಡಿಸಿದ್ರೆ ಕಮೆಂಟ್ ಮಾಡಿ. ಸೊ ಮೇಲೆ ಮಾಡೇ ಮಾಡ್ತೀನಿ. So thank watching, bye bye, take care. ಏನು ಸಿದ್ರೆ ಮತ್ತೆ ಸಿಗೋಣ. ಇದು ನಮ್ಮ ದಾವಣಗೆರೆ.
ಇದು ದಾವಣಗೆರೆ ಹಿಂದೂ ಮಹಾಗಣಪತಿ ವಿಸರ್ಜನೆ ಆದಮೇಲೆ ಒಂದು ಅಪರೂಪದ ಅಪರೂಪದ ದೃಶ್ಯ ಏನಂದ್ರೆ, ಒಂದು ಎಲ್ಲರ ಹೃದಯನ ಗೆದ್ದಿದ್ದೀರಿ ಅನ್ನುವ ಹಾಗೆ ಒಂದು ಹೂವಿನ ಒಂದು ಮಾಲೆ ನೋಡಿ ಇವತ್ತು ತಾನಾಗಿದ್ದ ಎಷ್ಟು ಚೆನ್ನಾಗಿ ಸುಂದರವಾಗಿ ಬಂದಿದೆ ಅಂದ್ರೆ ಅಪರೂಪದ ದೃಶ್ಯ ಇದು.